ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 41ನೇ ಅಧ್ಯಾಯ 11-12ನೇ ವಾಕ್ಯ. Isaiah chapter 41 verse 11 and 12. ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗಪಟ್ಟು ಅವಮಾನ ಹೊಂದುವರು. ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು. ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರೂ ಅವರು ನಿನಗೆ ಕಾಣಿಸರು. ನಿನಗೆ ವಿರುದ್ಧವಾಗಿ ಯುದ್ಧ ಮಾಡಿದವರು ಇಲ್ಲದೆ ಹೋಗಿ ನಿರ್ನಾಮವಾಗುವರು. ಹಾಲೆಲೂಯ. ನೋಡಿರಿ, ದೇವರು ಕೊಡುವಂತಹ ವಾಗ್ದಾನಗಳು, ದೇವರು ಧೈರ್ಯಪಡಿಸುವಂತಹ ಕಾರ್ಯಗಳು, ತನ್ನ ಯಾವುದೇ ಜನಾಂಗಗಳು ಅಥವಾ ನಾನಾ ಜನಾಂಗಗಳು ನಮಗೆ ವಿರೋಧವಾಗಿ ಬಂದರೂ ಕೂಡ, ನಾನಾ ಪ್ರಾಬ್ಲಮ್, ನಾನಾ ರೀತಿಯಾದ ಕಷ್ಟಗಳು ನಮಗೆ ವಿರೋಧವಾಗಿ ಕಿಡಿಕಿಡಿಯಾಗಿ ಹೋರಾಡುವ, ಯುದ್ಧ ಮಾಡುತ್ತಾ ಇರುವಂತಹ ಪ್ರಾಬ್ಲಮ್ಗಳು, ಸನ್ನಿವೇಶಗಳು, ಕೊರತೆಗಳು, ಸವಾಲುಗಳು, ಶೋಧನೆಗಳು ಇರಬಹುದು. ಒಂದು ಕಡೆ ಮನುಷ್ಯರು ಈ ಭೂಮಿ ನಮಗೆ ವಿರುದ್ಧವಾಗಿ ಹಲವಾರು ಕಾರ್ಯಗಳನ್ನು ತೊಡಿಸಬಹುದು. ಹೊಟ್ಟೆ ಕಿಚ್ಚಿನಿಂದ ಮಾಡಬಹುದು, ಕೋಪದಿಂದ ಮಾಡಬಹುದು, ಕಾಂಪಿಟಿಷನಿಂದ ಮಾಡಬಹುದು. ಆದರೆ ದೇವರು ತನ್ನ ಮಕ್ಕಳು, ತನ್ನ ಪ್ರಜೆ, ತನ್ನ ಸೇವಕರು, ತಾನು ಆದುಕೊಂಡ ಜನಾಂಗ ಅಥವಾ ತಾನು ಆದುಕೊಂಡ ಸೇವಕನು, ತಾನು ಆದುಕೊಂಡ ಪ್ರಜೆಗಳು, ದಿಗಂತದಿಂದ ಕರೆದ ದೇವರು ನಮ್ಮನ್ನು, ಅವರಿಗೋಸ್ಕರ ದೇವರು ಎಂಥ ಕಾರ್ಯಗಳನ್ನು ಮಾಡುತ್ತಾರೆ. ಅಂಥವರನ್ನು ನೋಡಿ ಹೇಳುತ್ತಾ ಇದ್ದಾರೆ, ತನ್ನ ಸೇವಕರು ಹೇಳುತ್ತಾ ಇದ್ದಾರೆ, ನನ್ನ ಸೇವಕನೇ, ಅಬ್ರಹಾಮನ ವಂಶವೇ, ನೀನು ಭಯಪಡಬೇಡ, ಹೆದರಬೇಡ, ನಾನು ನಿನ್ನ ಜೊತೆಗಿರುತ್ತೇನೆ, ನಿನ್ನನ್ನು ಬಲಪಡಿಸುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ನಿನ್ನನ್ನು ಬಲಪಡಿಸುವುದು ಮಾತ್ರ ಅಲ್ಲ, ಅದಕ್ಕೆ ಆಮೇಲೆ ನಿನ್ನ ವಿರೋಧವಾಗಿರುವಂತಹ ಎಲ್ಲ ಕಾರ್ಯಗಳು, ಎಲ್ಲ ಶತ್ರುಗಳು, ಎಲ್ಲ ಪರಿಸ್ಥಿತಿಗಳನ್ನು ನಾನು ಇಲ್ಲದೆ ಮಾಡುತ್ತೇನೆ. ಹಾಲೆಲೂಯ. ಅದನ್ನು ನಾಶ ಮಾಡುತ್ತೇನೆ, ಅದನ್ನು ಇಲ್ಲದೆ ಮಾಡುತ್ತೇನೆ, ಅದನ್ನು ತೆಗೆದು ಬಿಡುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಇವತ್ತಿರುವ ಅಡ್ಡಿಗಳು, ಇವತ್ತಿರುವ ಸವಾಲುಗಳು, ಇವತ್ತಿರುವ ಪ್ರಾಬ್ಲಮ್ಗಳನ್ನು ದೇವರು ಇಲ್ಲದೆ, ಕಾಣದೆ ಹೋಗುವಂತೆ, ಮರೆಯಾಗುವಂತೆ ದೇವರು ಮಾಡುತ್ತಾರಂತೆ. ಹಾಲೆಲೂಯ. ತನ್ನ ಮಾತನ್ನು ಕೇಳಿ ಅದರ ಪ್ರಕಾರ ಮಾಡುವ ತನ್ನ ಮಕ್ಕಳು, ತನ್ನನ್ನು ತಂದೆಯಾಗಿ, ದೇವರಾಗಿ, ಯಜಮಾನನಾಗಿ ಇಟ್ಟಿರುವಂತಹ ತನ್ನ ಮಕ್ಕಳಿಗೆ ದೇವರು ಮಾಡುವಂತಹ ಉದ್ಧಾರ, ದೇವರು ಮಾಡುವಂತಹ ಸಂರಕ್ಷಣೆ, ದೇವರು ಮಾಡುವಂತಹ ಯುದ್ಧ. ಹಲ್ಲೆಲೂಯ. ಯುದ್ಧ ನಾವು ಮಾಡಬೇಕಾಗಿದ್ದಿಲ್ಲ. ಹಲ್ಲೆಲೂಯ. ಕಿಡಿಕಿಡಿಯಾಗಿ ಇದ್ದಾರ ನಮ್ಮ ಮೇಲೆ, ಆಶಾ ಭಂಗಪಟ್ಟು ಅವಮಾನ ಹೊಂದುವರು. ನಿನ್ನ ಸಂಗಡ ವಾಜ್ಯ ಮಾಡುವವರು ನಾಶವಾಗಿ ಇಲ್ಲದೆ ಹೋಗುವರು.
ನಿನ್ನನ್ನು ಜೊತೆಗೆ ಯುದ್ಧ ಮಾಡುವವರು ನೀನು ಹುಡುಕಿದರೂ ನಿನಗೆ ಕಾಣಿಸುವುದಿಲ್ಲ. Today whatever is against you, maybe anything, ಅದು ಮನುಷ್ಯರಾಗಿರಬಹುದು, ಅದು ಒಂದು ಕಾರ್ಯ, ಒಂದು ಸಿಚುವೇಶನ್ ಆಗಿರಬಹುದು, ಒಂದು ಸೋಲು, ಒಂದು ಸವಾಲು, ಒಂದು ಪರೀಕ್ಷೆ ಇರಬಹುದು. ಏನೇ ನಿನ್ನ ಮುಂದೆ ವಿರುದ್ಧವಾಗಿ ನಿಂತಿದೆಯಾ, ಅಡ್ಡಿಯಾಗಿ ನಿಂತಿದೆಯಾ, ಅದೆಲ್ಲವನ್ನ ದೇವರು ನಿರ್ಮೂಲ ಮಾಡಿ ಕಾಣಿಸದೆ ಮರೆಯಾಗುವಂತೆ ಮಾಡುವ ದೇವರಾಗಿದ್ದಾರೆ. ನಂಬೋಣವ, ಇಂಥ ದೇವರು ನಮ್ಮ ದೇವರು, ನಮ್ಮನ್ನು ಕರೆದ ದೇವರು ಇಂಥ ದೇವರು. The one who called you, who called you by your name, who selected you, who has chosen you, hallelujah, who put you in that situation, He is with you and He will help you. He will stretch out His hand and He will fight for you. ಈ ಭರವಸೆ, ಈ ಧೈರ್ಯ ನಮ್ಮಲ್ಲಿ ಇರಬೇಕು. ನಾವು ಅಂದುಕೊಳ್ಳಬಾರ್ದು, ಇಷ್ಟು ಪ್ರಾಬ್ಲಮ್ ಬಂದಿದೆಯಲ್ಲ, ನಾನು ಇದರಲ್ಲಿ ಏನು ಮಾಡಲಿ, will I survive, will I come out of these problem, ನಾನು ಇದನ್ನು ಜಯಿಸುತ್ತೀನ, ಪಾರಾಗುತ್ತೀನ? ಯಾರು ಪಾರು ಮಾಡುತ್ತಾರೆ? ದೇವರು ಹೇಳ್ತಾ ಇದ್ದಾರೆ, ನಾನು ಪಾರು ಮಾಡುವೆನು, ನಾನು ನಿನಗೋಸ್ಕರ ಯುದ್ಧ ಮಾಡುವೆನು, ಹಾಲೆಲೂಯಾ, ತೆಗೆದು ಹಾಕುವೆನು, ಮಾರ್ಗವನ್ನು ತೊರೆಯುವೆನು. I will make rivers flow in the wilderness, I will open doors for you. Hallelujah. ಎಲ್ಲ ಕದಗಳು ಮುಚ್ಚಿದೆಯಾ, ದೇವರು ತೆಗೀತಾರೆ. ಅದೇ ಇದರ ಅರ್ಥ. ಹಾಲೆಲೂಯ. ನಮ್ಮ ಕುಟುಂಬಗಳು ನಮಗೆ ಎಲ್ಲೇ ಇರಲಿ ಶತ್ರುಗಳು, it doesn't mean that they will be destroyed and doesn't mean that we have to pray, ದೇವರೇ ನನ್ನ ಶತ್ರುಗಳು ನಾಶವಾಗಿ ಹೋಗಲಿ ಅಂತ ಅಲ್ಲ. ದೇವರು ನಮಗಾಗಿ ಎಲ್ಲವನ್ನ ಮಾಡುವಾಗ ನಾವು ದೇವರನ್ನು ನಂಬಿಕೊಂಡು ದೃಢವಾಗಿ ಆತನನ್ನೇ ಹಿಡಿದುಕೊಂಡಿರೋಣ. ದೇವರು ತನ್ನ ಕಾರ್ಯವನ್ನು ಮಾಡುತ್ತಾರೆ. ಸೇಡು ತೀರಿಸಿಕೊಳ್ಳುವುದು ದೇವರ ಸಂಗತಿ, ದೇವರ ವಿಷಯವಾಗಿದೆ. Vengeance belongs to God. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. Hallelujah, hallelujah. We needn't tell God what to do about our problems. Hallelujah. God, hallelujah. We needn't tell what to do to our enemies. Hallelujah. God knows everything. ದೇವರಿಗೆಲ್ಲ ಗೊತ್ತು. ದೇವರಿಗೆ ಹೇಳಿದ್ದಾರೆ, ತನ್ನ ವಾಗ್ದಾನದಲ್ಲಿ ಏನು ಹೇಳಿದಾರೋ ಅದರ ಪ್ರಕಾರ ಅವರು ಮಾಡುತ್ತಾರೆ. ಹಾಲೆಲೂಯ. ದೇವರನ್ನ ನಂಬಿ ದೇವರ ಸೇವಕರಾಗಿ ದೇವರು ಹೇಳುವುದನ್ನು ಮಾಡುವುದೇ ನಮ್ಮ ಕೆಲಸ. Our job, our responsibility is to do what He says. ಆತನ ಸೇವಕರು ಆತನು ಹೇಳಿದ ಹಾಗೆ ಮಾಡುತ್ತಾರೆ, ಆತನ ಅಪ್ಪಣೆ ಹಾಗೆ ಮಾಡುತ್ತಾರೆ. ಹಾಲೆಲೂಯ. ದೇವರೇ ನಿಮಗೆ ಸ್ತೋತ್ರಪ್ಪ. ಎಂಥ ಕಷ್ಟಗಳು ಸನ್ನಿವೇಶಗಳ ಮಧ್ಯದಲ್ಲಿ ಹೋರಾಡುತ್ತಾ ಇರುವ ನಿನ್ನ ಮಕ್ಕಳಿಗೆ ಒಂದು ಬಿಡುಗಡೆ ಆಗಲಿ, ಒಂದು ಅಂತ್ಯವಾಗಲಿ, ಕಷ್ಟಗಳು, ಕಷ್ಟ ಕಣ್ಣೀರಿಗೆ ಒಂದು ಅಂತ್ಯವಾಗಲಿ ಸ್ವಾಮಿ. ಹೊಸ ನಂಬಿಕೆ, ನಿರೀಕ್ಷೆ, ಧೈರ್ಯ ಬರಲಿ. ಎಲ್ಲ ಸೋಲುಗಳು, ಗಲಿಬಿಲಿಗಳು, ಚಿಂತೆಗಳು, ಭಾರಗಳು ಹೊರಟು ಹೋಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಗ್ದಾನ ಪ್ರಕಾರ ಖಂಡಿತ ನಿಮಗೆ ಬಿಡುಗಡೆ ಕೊಡುತ್ತಾರೆ. ನಿಮ್ಮ ಸವಾಲುಗಳು, ಕಷ್ಟಗಳನ್ನು ನೀವು ಹುಡುಕಿದರೂ ನೀವು ನೋಡಲಾರಿರಿ. ಅಂಥ ವಿಧದಲ್ಲಿ ದೇವರು ನಿಮ್ಮನ್ನು ಬಿಡಿಸುತ್ತಾರೆ, ಪಾರು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.